ನಾಟಕ ಸರ್.
ಹಾ.
ನಿಗರ್ ನಿಂತ ಮುಂಗುಲಿ.
ಎರಡನೇ ನಾಟಕ ಹೆಸರ?
ಜೋತ್ ಬಿತ್ತ ಹಾವು.
ಮುಂಗುಲಿ ನಿಗರ್ತೈತಿ, ಹಾವು ಜೋತಾಡ್ತೈತಿ ಆ ಮಗನ.
ನಾಟಕ ಲೀಗ್ ಬರ್ತದ, ಲಾಭ ಬರ್ತದ.
ನೀನದ.
ಕೇಳೋದಷ್ಟ ಬೇಡ.
ಮೂರನೇ ನಾಟಕ ಹೆಸರೇನಿಟ್ಟಿ?
ಬ್ಯಾಡ ಬಿಡ್ ಸರ್.
ಯಾಕ?
ಬೇಜಾರಕ್ಕಿರಿ.
ಏ, ಕತ್ತಿ ಬರ್ದವ್ ನೀ, ನಾ ಯಾಕೆ ಬೇಜಾರಾಗ್ಲಿ?
ಗುರುಗಳಕ್ಕಿರಿ, ಬ್ಯಾಡ ಸರ.
ಇಲ್ಲಪ್ಪ, ಕಷ್ಟಪಟ್ಟು ಕತ್ತಿ ಬರ್ದಿ, ನಾಟಕ ಹೆಸರು ಏನಿಟ್ಟಿ?
ನೀ ಯಾರಿಗ್ ಹುಟ್ಟಿ?
ಅಲ್ಲ ಮಗನ, ಎಲ್ಲೈತಿ? ಒಂದ್ ನಿಮಿಷ, ನಿಂಗ್ ಬ್ಯಾರೆ ಅರ್ಬಿ ಸಿಕ್ಕಿಲ್ಲ ಮಗನ, ತಟ್ ಹೊಲ್ಕೊಂಬಂದಿ.
ನಿನ್ ತಟ್ಟ ನಿನ್ನ ಅವ್ನ ಕಟ್ಟು ತಿನ್ಸಿ ಬಿಡ್ತಾನ.
ಅಲ್ಲ ಮಗನ.
ಹಾ.
ಎಲ್ಲಿ ಯಾರು ಹೊಲ್ದಾರ ಇವನ?
ಇಲ್ಲೇ ಅವಲ್ಲ.
ಎಲ್ಲಿ ಅವ?
ಚಿಂಗ ಪೊಂಗು ದೇಶದ.
ಓ, ಎಷ್ಟು ಕೊಟ್ಟಪ್ಪ?
4,500 ರೂಪಾಯಿ.
ಅಲ್ಲ ಮಗನ.
ನಿನಗೊಂದ್ ಸೆಟ್ ಬೇಕಾ?
ಬೇಡಪ್ಪ, ಅವ್ರಿಗೆ ಕೊಡಲಿ.
ಆ ಸುಸ್ಮಿತಾ ಒಂದ್ ಸೆಟ್ ಹೇಳ.
ಹಾಕಿ ಕಳ್ಸಿ.
ಆಕೆ ಹೇಳಿಲ್ಲ. ಫಿಲಿಪ್ ಕಾರ್ಟ್ನ ಹಾಕು, ಬರ್ತೈತೆ ಅಂದನು.
ಹಾ ಹಾ ಏನೋ ಹಾಡ ಭಾಳ ಚಂದ ಹಾಡ್ತಿ ಅಂತಲ್ಲಿ.
ಬೈಲ್ ಆಡ್ತಾನೆ ಸರ್.
ಮತ್ತೆ ಇವರೆಲ್ಲ ಎಲ್ಲಿಂದ ಹಾಡತಾರ?
ಅವರೆಲ್ಲ
ಏಯ್.
ಮುಗಿಲ್ ಆಡತ್ತಾರ.
ಮುಗಿಲೆ.
ನಾ ಬೈಲ್ ಆಡ್ತೀನಿ ಸರ್.
ಯಾವ ಹಾಡ್ತಿ?
ಸಿನಿಮಾರಿಕರ, ಜಾನಪದ, ತೆಲುಗು, ಮರಾಠಿ, ಲಾವಣಿ, ಯಾವ ಬೇಕಾದ್ ಪುಚ್.
ಹೊಲ ಮಗನ, ಎಲ್ಲ ಹಾಡ್ತಿ.
ನಾ ಎಲ್ಲ ಆಡ್ತೀನಿ, ಮತ್ತೆ ನಾನು ಸ್ವಂತ ಬರ್ದು ಹಾಡಿನ.
ನೀನ ಸ್ವಂತ ಬರ್ದು ಹಾಡಿ?
ಹಾ ರೀ.
ನೀನ ಸಾಹಿತ್ಯ ಬರ್ದಿ?
ಎಲ್ಲ ಸಾಹಿತ್ಯ ನಾನ, ಟ್ಯೂನ್ ನಾನ, ಮ್ಯೂಸಿಕ್ ನಾನ. ರೆಕಾರ್ಡಿಂಗ್ ನಂದ, ಸ್ಟುಡಿಯೋನು ನಂದ.
ಅಲ್ಲ, ನೀ ಮೊದಲು ಒಂದ್ ಜನಪದ ಹಾಡು, ಆಮೇಲೆ ನೀನ್ ಹಾಡ ಹಾಡಕ್ಕೆ.
ಹೌದಾ?
ಹಾ, ಹಾಡ್ ನೋಡ್, ಹೆಂಗ ಹಾಡ್ತಿ ಕೇಳ್ತಿ ನಾನು.
ಬಸವಣ್ಣ.
ಹಾ.
ನೀ ಕೈ ಕೆಲಸ ಕೊಡು.
ಹಾ, ಹಂಗಂದ್ರೆ ನಾವು ಮಗನ?
ಕೈ ಇದು ಕೀಬೋರ್ಡ್.
ಹಾ ಹಾ.
ನೀನು ಎಡಗೈನಿಂದ ಕೈ ಕೆಲಸ ಕೊಡು.
ಐ, ದಿವಸ ಅದ ಉದ್ಯೋಗ ಮಾಡ್ತಾನವ.
ಯಾವ್ದು ಕೈ ಕೆಲಸನ?
ಐ, ಏರ್ಸೋದು ಬಿಡುದು.
ಹಾ, ಎರ್ಸೋದು ಇಳಿಸೋದು.
ಹಾ, ಹಾ.
ಒಂದ್ ಕೆಲಸ ಮಾಡಿ.
ಏನ?
ಅಚ್ಚಿ ಕಿಚ್ಚಗೂ ಬೆಳ್ಳನ್ನು ಬಿಡು. ನಡಬರ್ಕಿನ ಕರಿದು ಒತ್ತಿಡಿ. ನಡಬರ್ಕಿನ ಕರಿದು ಒತ್ತಿಡ್ರ 100 ಕಡ ಸೆಡದ್ ಬಿದ್ದಿರ್ಬೇಕ ಆ ಕಡೆ. ನಾನು ಹಾಡ ಹಂಗದಾವ.
ಏ, ಹಾಡ್ಪ ನೋಡು, ಕೇಳ್ತ ಹಾಡ್ ನೋಡಿ, ಹೆಂಗ ಹಾಡ್ತಿ. ಹಾ, ಹಾಡ್. ಹಾ.
ಈಗ ಬೇಡ.
ಹಾ, ಆಮೇಲೆ ಆಮೇಲೆ.
ನೀ ಏನ್ ಮಾಡು, ಎಡ ಬಟ್ಟಿನಾಗ ಬರ್ಸು.
I,
ಎಡ ಬಟ್ಟಿನಾಗ ಹಂಗ ನನ್ನ ಹಾಡೋದ್ ಹಂಗ. ನೀನ್ ಏನ್ ಮಾಡು?
ಹಾ.
ಮೂರ್ ಬಳಿಲಿ ಬಾರ್ಸು.
ಮಗನ, ಇಲ್ಲಿ ಹಾಡ್ ನೋಡು, ಹಾಡ್ರ ಹೆಂಗದ ಕೇಳು.
ನಂಬರ್ 19 ಹಿಡಿ.
ಹ್ಮ್ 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 ಹಾ.
ಶಾರ್ಪ ಶಡ್ಡಿ ಬಹಳತು.
ಹಾ, ಹಾ.
ಲಗತಾಳ ಅಲ್ಲ ಅಲ್ಲ ಕ್ವಾರಿ ಅಲ್ಲ ಇಡು ಬಹು ಕಲಿಸ್ಲೇನೆ.
ಐ. ಆ ಮಗಲ.
ಹಿಡು ಪುರ್ರ ಅನಿಸ್ಲೇನೆ. ಹಾಡ್ಲಾ?
ಹಾ, ಹಾಡು, ಜಾನಪದ ಹಾಡು, ಜಾನಪದ.
ಜಾನಪದ ಹಾಡ್ತು ನೋಡಿ.
ಹಾ, ಹಾಡು ಹಾಡು.
ಇವರೆಲ್ಲ ಹಾಡಿದ ಅಂತ ಹಾಡು ಹಾಡ್ತಾನ.
ಹಾಡು ಹಾಡು ಹಾಡು.
ಹಾಡ್ಲಾ?
ಹಾ, ಹಾಡು.
ಶಟಕಂಡಿ ಎಲ್ಲಾಗಿರ್ತಿ, ನನ್ನ ಬಾರಿ ನಾಡಕ್ಕೆ ಬರುವಲ್ಲಿ.
ಹಾ, ಬಂಗಾರ ಮಾರಿ ಆ ಮಗಂದ ಮಾರಿ ನೋಡಿ, ಚುಮ್ನಿ ಡೈಬ್ ಆಗೈತಿ ಮಗನ. ಬೇರೆ ಹಾಡ ಹಾಡು.
ಹಾಡೈತಿ.
ಹಾ, ಬೇರೆ ಹಾಡು.
ಕೈ ಬಳಿ ಅಳ್ತಾವ.
ಏನ? ಕೈ ಬಳಿ ಅಳ್ತಾವ?
ಹಾ.
ಕಣ್ಣೇನ ಪಳ ಪಳ ನಗ್ತಾವ ನಾವ?
ಹಾಡತ್ತದು.
ಪುನೀತ್ ರಾಜ್ಕುಮಾರ್ ಹಾಡ ಹಾಡು ಮಗನ.
ಪುನೀತ್ ರಾಜ್ಕುಮಾರ್.
ಹಾ.
ತ್ರಾಸ ಕಿತ್ತಿ
ಹೋಗ, ಊರ ಹೊರಗೆ ಹೋಗು, ಜಾಗ ಖಾಲಿ ಐತಿ, ಕೂತ್ ಬರ ಹೋಗು.
ಹಾಡಿತ್ತದು.
ಬೇಡ, ನೀನ ಸ್ವಂತ ಬರ್ದಿ ಅದ್ನ ಹಾಡು.
ನಾನು ಸ್ವಲ್ಪ ಬರ್ದಾಡ್ಲ.
ಹಾ ಹಾ ಹಾ, ಹಾಡ ಹಾಡ. ಓಯ್ ಓಯ್, ಮೈಕ್ ಬಂದ್ ಮಾಡ್ಕೊಂಡ್ ಹಾಡ್ತಾರ ಅಲ್ಲೇ ಮಗನ. ಹಾ, ಹಾಡ. ಓಯ್ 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 ಓಯ್, ಎರಡು ಮೈಕ್ ಕರೆಕ್ಟ್ ಕೇಳಾಕತ್ತಾವ, ನೀನ್ ಹಾಡ ಕೇಳವತ್ತಲ್ಲ ಮಗನ.
ನನ್ನ ಹಾಡು ಸೈಲೆಂಟ್ ಮ್ಯೂಸಿಕ್ ನಂದು.
ಅಲ್ಲ ಮಗನ, ಏ ನಿಮ್ಮ ಅಪ್ಪ ಟ್ಯೂನಿಂಗ್ ಮಾಡಿದ್ದೇನ?
ನಿಮ್ಮ ಮೈ ಮಾಡ್ಯಾಳ.
ಏನೋ ನಾಟಕ ಕತಿ ಬರ್ದಿ ಅತ್ಲ, ಏಸ್ ಕತಿ ಬರ್ದಿ?
ಮೂರ್ ಬರ್ತೀನಿ ಸರ್.
ಮೂರ?
ಹಾ ರೀ.
ಮೊದ್ಲೇ ನಾಟಕ ಹೆಸರೇನಿಟ್ಟಿ?
ಮೊದಲನೇ ನಾಟಕ ಸರ್, ನಿಗರ್ ನಿಂತ ಮುಂಗುಲಿ.
ಹಾ. ಎರಡನೇ ನಾಟಕ ಹೆಸರ?
ಜೋತ್ ಬೀತ ಹಾವು.
ಮುಂಗುಲಿ ನಿಗರ್ತೈತಿ, ಹಾವು ಜೋತಾಡ್ತೈತಿ ಆ ಮಗನ.
ನಾಟಕ ನೀ ಬರ್ದಿಲ್ಲ, ನಾ ಬರ್ದಿಲ್ಲ.
ನೀನದ.
ಕೇಳೋದಷ್ಟ ಬೇಡ.
ಮೂರನೇ ನಾಟಕ ಹೆಸರೇನಿಟ್ಟಿ?
ಬ್ಯಾಡ ಬಿಡ್ ಸರ್.
ಯಾಕ?
ಬೇಜಾರಕ್ಕಿರಿ.
ಏ, ಕತ್ತಿ ಬರ್ದವ್ ನೀ, ನಾ ಯಾಕೆ ಬೇಜಾರಾಗ್ಲಿ?
ಗುರುಗಳಕ್ಕಿರಿ, ಬ್ಯಾಡ ಸರ.
ಇಲ್ಲಪ್ಪ, ಕಷ್ಟಪಟ್ಟು ಕತ್ತಿ ಬರ್ದಿ, ನಾಟಕ ಹೆಸರು ಏನಿಟ್ಟಿ?
ನೀ ಯಾರಿಗ್ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನೋ ಮಗನ.
ನೀ ಯಾರಿಗ್ ಹುಟ್ಟಿ?
ಏ, ನಮ್ಮ ಅಪ್ಪ ಹುಟ್ಟಿನೋ.
ನೀ ಯಾರಿಗ್ ಹುಟ್ಟಿ?
ಏ, ನಮ್ಮ ಅಪ್ಪ ಹುಟ್ಟಿನೋ.
ನಾ ಬಿಟ್ರಿ ಹುಟ್ಟಿ ಅಲ್ಲ. ನಾನ್ ಬಿಟ್ರಿ ಹುಟ್ಟಿ. ನಾವು ನಮ್ಮ ಹುಟ್ಟಿವಿ. ಆದ್ರ ನೀ ಯಾರಿಗ್ ಹುಟ್ಟಿ?
ಇದೇಂಟಿ?
ನಿನಗೊಂದರ್ಲಿಟ್ಟಿ.
ಅಲ್ಲ ಮಗನ.
ಹಾ.
ಹೋಲಿ, ವಿಷ್ಣುವರ್ಧನ್ ಅವ್ರದ್ದು ಒಂದು ಸಿನಿಮಾ ಡೈಲಾಗ್ ಹೇಳ್ತೀನಿ, ಮಾಡ್ತಿ?
ಯಾವ್ದ್ರಿ?
ಸಿನಿಮಾ, ವಿಷ್ಣುವರ್ಧನ್ ಅವ್ರು ಅಭಿನಯ ಮಾಡಿದಂತ ಸಿನಿಮಾ ಹೆಸರು ಕದಂಬ.
ಯಾಕಂಬ?
ಲೈಟ್ ಕಂಬ.
ಎಲ್ಲೈತಿ?
ಏ ಮಗನ, ಕದಂಬ ಸಿನಿಮಾ ಹೆಸರು.
ಹಾ.
ನಾ ಹೆಂಗ್ ಡೈಲಾಗ್ ಹೇಳ್ತೀನಿ ಹಂಗ ಡೈಲಾಗ್.
ಓಕೆ.
ಈ ಕೈ.
ನಿಂದ.
ಅದು ಗೊತ್ತೈತು ಮಗನ, ಡೈಲಾಗ್ ಹೇಳ.
ಹಾ.
ಈ ಕೈ.
ಎಡಗೈ.
ಅದು ಗೊತ್ತೈತು, ಡೈಲಾಗ್ ಹೇಳ.
ಹಾ.
ಈ ಕೈ ಕರ್ನಾಟಕದ ಆಸ್ತಿ.
ಈಚೆ ಕಡೆ ಮಹಾರಾಷ್ಟ್ರದನ.
ಆ ಮಗನ, ಹೋಗ್ಬಿಡ. ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಇಬ್ರು ಸೇರಿ ಒಂದು ಸಿನಿಮಾ ಮಾಡ್ಯಾರ, ಗೊತ್ತೈತಿ?
ಯಾವ್ದು?
ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಮಾಡಿದಂತ ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಿಲ್ಲ ಹಡ್ದಾನ.
ಭಕ್ತ ಪ್ರಹ್ಲಾದ್.
ಬರ್ಕತ್ ಪಿಲ್ಲ ಹಡ್ದಾನ.
ಆತ ಇಲ್ಲಿ ಪುನೀತ್ ರಾಜ್ಕುಮಾರ್ ನಿಂತಿರ್ತಾನ.
ಹಾ.
ಆ ಕಡೆಯಿಂದ ರಾಜ್ಕುಮಾರ್ ಬರ್ತಾನ.
ಹಾ.
ರಾಜ್ಕುಮಾರ್ ಬಂದು ಕೇಳ್ತಾನ.
ಏನಂತ?
ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಿಲ್ಲ ಹಡ್ದಾನ.
ಸರಿಯಾಗಿ ನೆನಪಿಟ್ಕೊರೋ ಮಗನ, ಭಕ್ತ ಪ್ರಹ್ಲಾದ್.
ಬರ್ಕತ್ ಪಿಲ್ಲ ಹಡ್ದಾನ.
ಆಯ್ತಾಳ, ಈಗ ರಾಜ್ಕುಮಾರ್ ಬಂದು ಕೇಳ್ತಾನ.
ಏನಂತ?
ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಯ ಹಡ್ದಾನ.
ಅಲ್ಲ ಮಗನ, ಈಗ ರಾಜ್ಕುಮಾರ್ ಬಂದು ಕೇಳ್ತಾನ.
ಏನಂತ?
ಎಲ್ಲ ಎಲ್ಲ ಓ ಹರಿ, ಎಲ್ಲಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾದ್ರೂ ಹರಿ. ಇಲ್ಲಿಂದ ಬೇಕಾದ ನೆಲ ಹತ್ತು ಮತ್ತೆ ಎಲ್ಲಿ ಗೋಡೆ ಹತ್ತು ಮಟ್ಟ ಹರ್ಕೊತ ಹೋಗ. ಅವರ ಕಾಕಾರ ಹಿಂದ್ ಕೂತ ಅಂತಂದ್ರ ಸ್ವಲ್ಪ ಸೈಡ್ ಆಗ್ರಿ, ನಮ್ ಸರ್ ಹರ್ಕೊತ ಹೋಗ್ತಾರು. ನಾ ಹಿಂದ್ ಕೂಡ ಸೂಡ್ ಕಟ್ಕೊಂಡ್ ಬರ್ತೀನಿ. ಬಸವನವರು ತಲೆ ಮ್ಯಾಗ ಹೊತ್ಕೊಂಡು ಬರ್ತಾರು. ವರ್ತಮಾನ್.
ಮಂತ್ರಿ ರೇಟ್ ಹಚ್ಕೊಂಡ್ ಬರ್ತಾರು, 5 ರೂಪಾಯಿ ಕೊಲ್ದು, 5 ರೂಪಾಯಿ ಕೊಲ್ದು, 5 ರೂಪಾಯಿ ಕೊಲ್ದು. ಸುಷ್ಮಿತಾ ಸಿಂಗರ್ ಹಿಂದೆ ಚೀಲ ತಗೊಂಡು ಬರ್ತಾರು.
ಹೆಂಗದ ನೋಡ್ರಿ ಮಗ, ಊರಾಗ ಬರ್ತಾರಲ್ಲ ಅವ್ರು ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇವ್ರ ಕಾಕ ನೋಡ್ರಿ. ನೀ ಆ ಕೆಲ್ಸ ಬಿಟ್ಟೇನ?
ಯಾವ್ದು?
ಮಂಗೆ ಆಡ್ಸೋದು.
ಹ? ಅಲ್ಲ ಮಗನ, ಹೋಗ್ಬಿಡ್, ನಿಂಗೆ ಈಶಾಡಕ್ ಬರ್ತೈತಿ?
ಈಶಾಡಕ?
ಹಾ.
ಬರ್ದಿಲ್ಲ.
ಬರಂಗಿಲ್ಲ?
ಹಾ.
ಊರಾಗಿ ನಾಯಿಗಳು ಸಹಿತ ಹೊಳ್ಯಾಗ ಈಶಾಡ್ತಾವ ಮಗನ.
ಹೌದನ್ ಸರ್?
ಹಾ.
ನಿಮಗ್ ಬರ್ತೈತಿ?
ಫುಲ್ ಈಶಾಡ್ತಾನ.
ನಾಯಿಗೆ ನಿಮಗ್ ಗೊತ್ತಾಸ ಬಿಡ್ರಿ. ಹಾಡ ಇದು ಸರ್, ಮೊನ್ನೆ ಸಿನಿಮಾ ನೋಡಕ್ ಹೋಗಿ.
ಸಿನಿಮಾ ನೋಡಕ್ ಹೋಗಿದ್ದಿ?
ಹಾ ರೀ.
ಯಾವ್ಯಾವ ಸಿನಿಮಾ ನೋಡಿದ್ಪ?
ಮೂರ್ ಸಿನಿಮಾ ನೋಡಿ ಸರ್.
ಮೂರ?
ಹಾ ರೀ.
ಯಾವ್ಯಾವು?
ಮೊದ್ಲೇ ಸಿನಿಮಾ ಸರ್, ಮಕ್ಕೊಂಡಾರ್ ಸಿಕ್ಕೊಂಡಾರ್.
ಹಾ. ಹಾ. ಏ ಮಗನ, ಅದು ಹಿಂದಿ ಸಿನಿಮಾ ಲೇ, ಮುಕದ್ದರ್ ಕಾ ಸಿಕಂದರ್.
ಹೌದನ್ ಸರ್?
ಹಾ.
ನಿಷೇಧ ಹೋಗಿನಪ್ಪ, ಗೊತ್ತಾಗ್ಲಿಲ್ಲ.
ಅಲ್ಲ ಮಗನ.
ಸರ್, ಇನ್ನು ಎರಡನೇ ಸಿನಿಮಾ ನೋಡಿದೆ.
ಯಾವ್ದ?
ಎರಡು ಕಾಲು ಗುಡ್ಡದ ಮೇಲೆ.
ಏಯ್, ಅದು ಎಡಕಲ ಗುಡ್ಡದ ಮೇಲೆ ಮಗನ.
ಹೌದನ?
ಹಾ.
ಸರ್, ಇನ್ನೊಂದು ನೋಡಿದೆ.
ಯಾವ್ದ?
ಬಗ್ಗಿ ನೋಡು ಭಗವಂತನ ಗುಡಿ.
ಹ? ಯಾಕ ಭಗವಂತನ ಗುಡಿ ಹಿಂಗ್ ಶಟದ್ ನಿಂತ್ ನೋಡ್ರೆ ಕಾಣಂಗಿಲ್ಲನ?
ನೀ ಇಲ್ಲೇ ತಪ್ಪನ ಬೀಳ್ತಿ ಮಾಸ್ತರ.
ಯಾಕ?
ಗರ್ಭಗುಡಿ ಒಳಗ ಹೋಗ್ಬೇಕಾದ್ರ ಬಗ್ಗಿ ಹೋಗ್ತು, ಶಟದ ಹೋಗ್ತು.
ಹಾ. ಏ, ಗರ್ಭ ಗುಡಿ ಹೋಗ್ಬೇಕಂದ್ರೆ ಬಗ್ಗೆ ಹೋಗ್ಬೇಕಲ್ಲ.
ಆ ಬಗ್ಗಿ ನೋಡು ಭಗವಂತನ ಗುಡಿ.
ಏನ್ ಸಿನಿಮಾ ನೋಡಿ ಓ ಮಗನ.
ಸರ, ಇಟ್ಟತನ ನೀ ಹೇಳ್ದ ನಾ ಹೇಳತ್ತನ ಮಾಡತ್ತನ.
ಹಾ. ಹಾ.
ನಾ ಮಾಡ್ದ ನೀ ಮಾಡ್ ತೋರ್ಸ್.
ನೀ ಮಾಡಿದ ನಾ ಮಾಡ್ಬೇಕಾ?
ಹಾ.
ಏನ್ ಮಾಡ್ಬೇಕು?
ನಿಂದ ಹಿಗ್ಗಸ್.
ಏನ?
ಕಾಲ.
ಹಾ.
ಸರ, ನೀ ದೊಡ್ಡವದಿ.
ಹೌದು.
ತಿಳಿದವದಿ.
ಹೌದು.
ನೀನು ಹಲಕಟ್ಟಗಿರಿ ಮಾಡ್ರು, ನಾವು ಹಲಿಕಟ್ಟಿ ಮಾಡ್ರಿ ಗಿರಿ ಮಾಡಿದ್ರು ನಮ್ಗೆ ಬುದ್ಧಿ ಮಾತು ಹೇಳವನಿ.
ಹೌದು.
ನಾಚಿಕೆ ಬಿಟ್ಟವನಿ.
ಹೌದು. ಏನ್ ಮಾಡ್ಬೇಕು ಹೇಳ ಮಗನ?
ಬಾ.
ಎಲ್ಲಿ?
ಇಲ್ಲಿ.
ಹಾ? ಏನು ಒಣಕೆ ಒಬ್ಬ ಕಿಂಡಿ ಹತ್ತದ ಆಟ್ಲೇನ ಅಲ್ಲಿ?
14 ಕಮ್ಮನ್ ತೋರಿಸ್ತಾನ, 14 ಕಬ್ಬಲ್ಲ.
ಬೇಡಪ್ಪ, ನೀನು ಚೋದ ಕಮ್ಮನು ಬೇಡ, ಏನು ಬೇಡ. ನಾಳೆ 10 ಗಂಟೆಗೆ ಸಾಲಿ ಬಾ ಮಗನ. ಏ, ನಾಳೆ ಸಾಲ್ಯಾಗ ಇನ್ಸ್ಪೆಕ್ಷನ್ ಐತಿ, ಬಾರೋ.
ಇನ್ಸ್ಪೆಕ್ಟ್ರ.
ಏ ಅಲ್ಲೋ, ಸಾಲಿ ಚೆಕ್ ಮಾಡಕ್ ಬರ್ತಾರ.
ಯಾಕ?
ನಾ ಹೆಂಗ್ ಕಲ್ಸ, ನೀನ್ ಹೆಂಗ್ ಕಲ್ತಿ?
ಓ, ನೀ ಹೆಂಗ್ ಕಲ್ಸಿ ನಾ ಹೆಂಗ್ ಕಲ್ತು ಚೆಕ್ ಮಾಡಕ್ ಬರ್ತಾರ.
ಹಾ.
ಮತ್ತ ಅವ್ರ ಕಲ್ತಾರ?
ಅವರು MA.
MA?
ಏಯ್, ಡಿಗ್ರಿ ಡಿಗ್ರಿ.
ಹಾಲಿನ ಡಿಗ್ರಿ.
ಆಯ್, ಉನ್ನತ ಪದವಿ.
ಓ, ಅಡಗಳು ಎಮ್ಗಳು ಹತ್ತಿರ್ತಲ್ಲ ಉಣ್ಣೆ ಅದು.
ಉಣ್ಣೆ ಅಲ್ವಾ? ಬಾ, ನಾಳೆ 10 ಗಂಟೆಗೆ ಸಾಲಿ ಬಾ. ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ. ಓಕೆ, ಈಗ ಕೇಳೋಣ ಮತ್ತೊಂದು.